ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಮನೆಯಲ್ಲಿ ಗರಿ ಗರಿಯಾಗಿ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ಆಮೇಲೆ ಕಡಿಮೆ ಸಾಮಗ್ರಿಗಳು ಬೇಕು ಈ ಒಂದು ಚಕ್ಲಿ ಮಾಡೋದಕ್ಕೆ. ಇನ್ಸ್ಟೆಂಟಾಗಿ ಆಗುವಂಥ ಚಕ್ಲಿ ಇದು. ಇನ್ನೇನೆಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೆ ಟಿಪ್ಸ್ ಕೂಡ ನಾನು ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್ ಇದು. ತಿನ್ನೋದಕ್ಕೆ ತುಂಬ ರುಚಿ ಅನಿಸುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು, ಮಕ್ಕಳು ದೊಡ್ಡವರು ಎಲ್ಲರೂ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಈ ಒಂದು ಗ್ಲಾಸ್ ಏನು ತೋರಿಸ್ತಾ ಇದ್ದೀನಲ್ಲ, ಈ ಗ್ಲಾಸ್ ಅಳತೆಗೆ ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹುರ್ಗಡ್ಲೆ ಹಿಟ್ಟು, ಇದನ್ನು ಜರಡಿ ಹಿಡಿದ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಹಾಗೆ ಇದೇ ಗ್ಲಾಸಲ್ಲೇ ಎರಡು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ನಾನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಫ್ರೆಶ್ ಆಗಿರೋ ಹಿಟ್ಟಾದರೆ ತುಂಬಾ ಒಳ್ಳೆಯದು ಅಕ್ಕಿ ಹಿಟ್ಟು. ಹಾಗೆ ಒಂದು ಚಮಚದಷ್ಟು ಓಮ್ ಕಾಳನ್ನು ಹಾಕ್ತಾಯಿದ್ದೀನಿ, ಅಜ್ವೈನ್. ಆಮೇಲೆ ಎಳ್ಳು, ಕರಿ ಎಳ್ಳನ್ನು ನಾನು ಬಳಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಬಿಳಿ ಎಳ್ಳು ಕೂಡ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೆ ನಾನು. ಆಮೇಲೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೋಬೋದು. ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಎಣ್ಣೆ, ಬಿಸಿ ಎಣ್ಣೆನ ಹಾಕ್ಕೋಬೇಕು. ನೋಡಿ, ಅದನ್ನು ಹಾಕಿದ ತಕ್ಷಣ ಬುರುಗ್ ಬಂತಲ್ಲ, ಆ ರೀತಿಯಾಗಿ ಬರಬೇಕು. ಎರಡು ಸ್ಪೂನ್ನಷ್ಟು ಎಣ್ಣೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಬಿಸಿಯಾಗಿರುವಂಥ ಎಣ್ಣೆನೇ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಹಿಟ್ಟಿಗೂ ಸ್ವಲ್ಪ ಎಣ್ಣೆ ಹಿಡಿಬೇಕು. ಆ ರೀತಿಯಾಗಿ ನೀವು ಮೊದಲು ಕಲಸ್ಕೋಬೇಕು. ಆಮೇಲೆ ನೀವು ನೀರು ಹಾಕಿ ಕಲಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಹಿಟ್ಟಿಗೂ ಸೇರ್ಕೋಬೇಕು. ಎಣ್ಣೆ ಹಸಿ ಎಣ್ಣೆ ಹಾಕಕ್ಕೆ ಹೋಗಬೇಡಿ, ಆದಷ್ಟು ಕಾದ ಎಣ್ಣೆ ಹಾಕಿದ್ರೇ ಚಕ್ಲಿ ಪಳ್ಳಾಗತ್ತೆ. ಅದಕ್ಕೋಸ್ಕರ ನೀವು ಕಾದ ಎಣ್ಣೆನ ಇಲ್ಲಿ ಹಾಕಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ತಾ ನೀವು ಹಿಟ್ಟನ್ನು ಕಲಸ್ಕೋಬೇಕು. ತುಂಬ ಹಿಟ್ಟು ನೀರು ಥರ ಆಗಬಾರ್ದು. ಗೋಧಿ ಹಿಟ್ಟೇನು ಕಲಿಸ್ತೀವಲ್ಲ ಆ ಹದದಲ್ಲಿ ಇರಬೇಕು, ಅಂದರೆ ಮಾತ್ರ ಚೆನ್ನಾಗಿ ಬರುತ್ತೆ. ಹಿಟ್ಟು ತುಂಬ ತೆಳುವಾಗ್ಬಿಟ್ರೆ ಚಕ್ಲಿ ಮೆತ್ತಗಾಗತ್ತೆ. ಅದಕ್ಕೋಸ್ಕರ ಕಲಿಸ್ಕೋಬೇಕಾದ್ರೆ ನೀವು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಇದನ್ನು ಕಲಿಸ್ಕೊಳ್ಳಿ. ಅದು ಉಂಡೆ ಥರ ಬರಬೇಕು, ಆ ರೀತಿಯಾಗಿ ನೀವು ಕಲಿಸ್ಕೋಬೇಕಾಗತ್ತೆ.
ಇದನ್ನು ನೆನೆಸೋ ಅವಶ್ಯಕತೆ ಏನು ಬೇಕಾಗಲ್ಲ. ನೀವು ಹಾಗೆ ಇದನ್ನು ಹಿಟ್ಟು ನಾದಿದ ತಕ್ಷಣವೇ ನೀವು ಚಕ್ಲಿ ಮಾಡೋಕ್ಕೆ ಶುರು ಮಾಡ್ಕೋಬೋದು. ಮೊದಲು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ, ಆಮೇಲೆ ಮತ್ತೆ ನೀವು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈಗ ನೋಡಿ, ಇದು ಹಿಟ್ಟು ರೆಡಿಯಾಗಿದೆ. ಇದನ್ನು ನಾನು ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ನಾನು ಚಕ್ಲಿ ಒರಳು ಸ್ವಲ್ಪ ದೊಡ್ಡದಿದೆ, ಎರಡು ಉಂಡೆ ಮಾಡ್ತಾಯಿದ್ದೀನಿ ನಾನು. ನಿಮ್ಮ ಚಕ್ಲಿ ಒರಳು ಎಷ್ಟಿದೆಯೋ ಆ ಸೈಜ್ಗೆ ನೀವು ಈ ಉಂಡೆನ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಚಕ್ಲಿ ತುಂಬ ದಪ್ಪದ್ರಲ್ಲೇ ನಾವು ಹಾಕಕ್ಕೋದ್ರೆ ಏನಾಗುತ್ತೆ, ಕೆಲವೊಂದು ಸಾರಿ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸಣ್ಣ ಚಕ್ಲಿನ ಹಾಕೋತಾ ಇದ್ದೀನಿ. ನೋಡಿ, ನನ್ನ ಹತ್ರ ಈ ರೀತಿಯಾದಂಥ ಚಕ್ಲಿ ಒರಳಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕ್ಕದಾಗಿರುವಂಥ ಚಕ್ಲಿಯಲ್ಲಿ ನಾನು ಬಿಡ್ತಾಯಿದ್ದೀನಿ. ದಪ್ಪಂದರಲ್ಲೇ ಬಿಟ್ಟರೆ ನೀವು ಕರಿಯುವಾಗ ಒಂಚೂರು ನೋಡಿಕೊಂಡು ನೀವು ಕರಿಬೇಕಾಗತ್ತೆ. ನಾನಿಲ್ಲಿ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಪ್ಲೇಟ್ನ ಈ ರೀತಿ ಡಬ್ಬ ಹಾಕಿಬಿಟ್ಟು ಇದರ ಮೇಲೇ ನಾನು ಚಕ್ಲಿನ ಇಡ್ತಾಯಿದ್ದೀನಿ. ನೋಡಿ ನೋಡಿ ಒಂದು ಕಡೆಯೂ ಕಟ್ಟಾಗ್ತಿಲ್ಲ. ಈ ರೀತಿಯಾಗಿ ನೀವು ಹಾಕಬೇಕು. ಅಳತೆ ಕರೆಕ್ಟಾಗಿ ಹಾಕಬೇಕು. ಪುಟಾಣಿ ಹಿಟ್ಟು, ಅಕ್ಕಿ ಹಿಟ್ಟು. ಪುಟಾಣಿ ಹಿಟ್ಟು ಜಾಸ್ತಿ ಆದರೂ ಮೆತ್ತಗಾಗತ್ತೆ, ಆಮೇಲೆ ಕಟ್ಟಾಗತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಏನಂದರೆ ಕರೆಕ್ಟಾದ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಈ ರೀತಿಯಾಗಿ ಚಕ್ಲಿನ ಒಂದು ಸರಿ ಈ ರೀತಿ ಹಾಕ್ಕೊಂಬಿಟ್ಟು ಆಮೇಲೆ ನಾನು ಒಂದೇ ಸಾರಿಗೆ ಇದನ್ನು ಎಣ್ಣೆಯಲ್ಲಿ ಕರಿತೀನಿ. ನೋಡಿ, ಎಷ್ಟು ನೈಸಾಗಿ ಬರ್ತಾಯಿದೆ ಅಂತ, ಎಲ್ಲೂ ಕಟ್ಟಾಗ್ತಿಲ್ಲ. ಚಕ್ಲಿ ಹಿಟ್ಟು ಹದವಾಗಿ ಚೆನ್ನಾಗಾಗಿದೆ ಅಂತ ಅರ್ಥ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಈಗ ಚಕ್ಲಿನ ಒಂದೊಂದೇ ಬಿಡ್ತಾಯಿದ್ದೀನಿ ನೋಡಿ. ಇದು ಏನಂದರೆ ಎಣ್ಣೆ ತುಂಬ ಹೈ ಫ್ಲೇಮಲ್ಲಿಟ್ಟು ಉಗಿ ಬರೋ ಥರ ಕಾಸಕ್ಕೆ ಹೋಗಬೇಡಿ, ಮೀಡಿಯಮಲ್ಲೇ ಕಾಯ್ದಿರಬೇಕು. ಅದನ್ನು ಹಾಕಿ, ಇಲ್ಲಾಂದರೆ ಏನಾಗುತ್ತೆ, ನೀವು ಚಕ್ಲಿ ಇದು ಹಾಕಿದಾಗ ಅದು ಒತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಒಂದೇ ಸರಿಗೆ ನೀವು ಚಕ್ಲಿ ಹಾಕಿದ ತಕ್ಷಣವೇ ನೀವು ಚಮಚೆಯಿಂದ ಕೈ ಆಡ್ಸೋಕ್ಕೆ ಹೋಗಬೇಡಿ. ಸ್ವಲ್ಪ ಬಬಲ್ಸ್ ಬ ಕಡಿಮೆ ಆದ ತಕ್ಷಣ ನೀವು ಚಮಚನ ಹಾಕಿಬಿಟ್ಟು ಉಲ್ಟಾ ಹಾಕಿ, ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಒಂದು ಸ್ವಲ್ಪ ಈ ರೀತಿ ಬಬಲ್ಸ್ ಕಡಿಮೆ ಆಗುತ್ತೆ, ಆವಾಗ ನೀವು ಮತ್ತೆ ಚಮಚೆಯಿಂದ ಉಲ್ಟಾ ಹಾಕ್ಬೋದು. ಇಲ್ಲಾಂದರೆ ಏನಾಗುತ್ತೆ, ಚಕ್ಲಿ ಮುರಿದೋಗ್ಬಿಡ್ತವೆ. ಅದಕ್ಕೋಸ್ಕರ ನೀವು ನೋಡಿಬಿಟ್ಟು ಈ ಚಕ್ಲಿಗಳನ್ನು ತೆಗೀರಿ. ನೋಡಿ, ಈಗ ರೆಡಿಯಾಗಿದೆ. ಬಬಲ್ಸ್ ಕೂಡ ಕಡಿಮೆ ಆಗಿತ್ತು. ಈಗ ಚಕ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಈಗ ನಾಗರ ಪಂಚಮಿ ಕೂಡ ಬಂತು. ಈ ಥರ ಚಕ್ಲಿ ನೀವು ಕೂಡ ಮನೆಯಲ್ಲಿ ಮಾಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you friends.